ಮಗ ವಿನೀಶ್ ಮತ್ತು ಪತ್ನಿ ವಿಜಯಲಕ್ಷ್ಮಿಯನ್ನ ಕಂಡು ಭಾವುಕರಾದ್ರು ನಟ ದರ್ಶನ್. ಮಗನನ್ನ ತಬ್ಬಿಕೊಂಡು ಕಣ್ಣೀರು ಹಾಕಿದ್ರಂತೆ ನಟ ದರ್ಶನ್. ಪತ್ನಿ ಬಳಿ ನಡೆದಂತಹ ಘಟನೆ ಬಗ್ಗೆ ದರ್ಶನ್ ಮಾತುಕತೆ ನಡೆಸಿದ್ದಾರೆ. ಕಾನೂನು ಹೋರಾಟದ ಬಗ್ಗೆ ದರ್ಶನ್ ಮಾತುಕತೆ ನಡೆಸಿದ್ದಾರೆ ಪತ್ನಿ ಜೊತೆಗೆ. ಪತಿ ದರ್ಶನ್ಗೆ ಧೈರ್ಯ ತುಂಬಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಇವತ್ತು ವಿಜಯಲಕ್ಷ್ಮಿ, ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗ ವಿನೀಶ್ ಹೋಗಿ ದರ್ಶನ್ ಅವ್ರನ್ನ ಭೇಟಿಯಾದರು ಪರಪ್ಪನ ಅಗ್ರಹಾರದಲ್ಲಿ. ಇಲ್ಲಿ ಭೇಟಿಯಾಗೋದಕ್ಕೆ ಹೋದ ಸಂದರ್ಭದಲ್ಲಿ ನಡೆದ ಘಟನೆ. ಮಗ ವಿನೀಶ್ ಹಾಗೂ ಪತ್ನಿ ವಿಜಯಲಕ್ಷ್ಮಿಯನ್ನ ಕಂಡು ಭಾವುಕರಾದ್ರಂತೆ ನಟ ದರ್ಶನ್. ಮಗನನ್ನ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ ನಟ ದರ್ಶನ್. ಪತ್ನಿ ಬಳಿ ನಡೆದ ಘಟನೆಯ ಬಗ್ಗೆ ಮಾತುಕತೆಯನ್ನ ನಡೆಸಿದ್ದಾರಂತೆ ನಟ ದರ್ಶನ್. ಜೊತೆಗೆ ಮುಂದಿನ ಕಾನೂನು ಹೋರಾಟದ ಬಗ್ಗೆ ನಟ ದರ್ಶನ್ ಜೊತೆಗೆ ಮಾತುಕತೆ ನಡೆಸಿದ್ದಾರಂತೆ. ಹೇಗೆ, ಯಾವಾಗ ಬೇಲ್ ಅರ್ಜಿ ಹಾಕೋದು, ಸೊ ಎಲ್ಲಿಂದ ಸಾಧ್ಯ ಆಗುತ್ತೆ, ಪ್ರಕರಣ ಯಾವ ಹಂತದಲ್ಲಿದೆ, ವಕೀಲರು ಏನು ಹೇಳ್ತಾರೆ, ಸೊ ಹೊರಗಡೆ ಇರುವಂತಹ ವಿಚಾರಗಳಿಗೆ ಏನು, ಹಾಗಾದರೆ ಏನು ನಡೀತಾ ಇದೆ, ಹೀಗೆ ಹಲವು ವಿಚಾರಗಳಿರುತ್ತೆ. ಏನೋ ಪತಿ ದರ್ಶನ್ಗೆ ಧೈರ್ಯ ತುಂಬಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ನೋಡಿ, ಇಷ್ಟೆಲ್ಲ ಆದರೂ ಕೂಡ ಗಂಡನ ಪರವಾಗಿ ನಿಂತಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಹೋಗಿ ಗಂಡನಿಗೆ ಧೈರ್ಯ ಹೇಳ ಬಂದಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.